ಅಂದರೆ ನಾವು ಪಿತ್ತಕ್ಕೆ ಆಯುರ್ವೇದದಲ್ಲಿ ಉತ್ತಮವಾದಂಥ ಮೆಡಿಸಿನ್ ಯಾವುದು ಅಂತಂದರೆ ನಾಟಿ ಹಸುವಿನ ತುಪ್ಪ. ಸೊ ಅದಾದಮೇಲೆ ಇವತ್ತು ಸುಮಾರು ಜನಕ್ಕೆ ನಾಟಿ ಹಸುವಿನ ತುಪ್ಪ ಸಿಗೋದು ಕಷ್ಟ. ಸೊ ಅಂಥವ್ರು ಏನು ಮಾಡ್ಬೋದು ಅಂತಂದರೆ ಈ ಓಂಕಾಳು, ಜೀರಿಗೆ, ಧನಿಯಾ ಈ ಥರದ ಒಂದು ಪದಾರ್ಥಗಳನ್ನು ಬಳಸ್ಕೊಂಡು ನಾವು ಏನು ಮಾಡಬೇಕು, ಪಿತ್ತವನ್ನು ಹತೋಟಿಯಲ್ಲಿ ಇಟ್ಕೋಬೇಕು. ಸೊ ಈ ಜೀರಿಗೆ, ಧನಿಯಾ, ಓಂಕಾಳು ಸುಮಾರು ಒಂದು ಸಮ ಪ್ರಮಾಣದಲ್ಲಿ ತಗೊಂಡು ಸ್ವಲ್ಪ ಹಂಚ ಮೇಲೆ ಬೆಚ್ಚಗೆ ಮಾಡ್ಕೊಂಡು ಏನು ಮಾಡ್ಬೋದು, ಸೊ ಇದನ್ನು ನಿತ್ಯ ಕಷಾಯ ರೂಪದಲ್ಲಿ ಕುಡಿತಾ ಬಂದರೂ ಕೂಡ ಏನಾಗ್ತದೆ, ನಮಗೆ ಪಿತ್ತ ಬ್ಯಾಲೆನ್ಸ್ ಆಗಿರ್ತದೆ. ಸೊ ಹೀಗಾಗಿ ಈ ನಾಟಿ ಹಸುವಿನ ತುಪ್ಪ ಮತ್ತು ಈ ಓಂಕಾಳು, ಜೀರಿಗೆ, ಧನಿಯಾದ್ರ ಜೊತೆಗೆ ನಾವೇನು ಮಾಡ್ಕೋಬೇಕು, ರಕ್ತವನ್ನು ಹೆಚ್ಚಿಗೆ ಇಟ್ಕೋಬೇಕು. ಸೊ ರಕ್ತ ಇವತ್ತು ಈ ಬದಲಾದ ಜೀವನದ ವ್ಯವಸ್ಥೆಯಲ್ಲಿ ಸುಮಾರು ಜನಕ್ಕೆ ಕಡಿಮೆ ಇದ್ದವ್ರು ಏನು ಮಾಡ್ಬೋದು ಅಂತಂದರೆ ರಕ್ತ ತುಂಬ ಚೆನ್ನಾಗಿ ಜಾಸ್ತಿ ಆಗೋಕ್ಕೆ ನಾವು ಈ ಬೆಟ್ಟದ ನೆಲ್ಲಿಕಾಯಿ ಆಗಿರ್ಬೋದು, ಅಥವಾ ಈ ಎಲೆ ಅಡಿಕೆ ಸುಣ್ಣ ಆಗಿರ್ಬೋದು, ಅಥವಾ ದಾಳಿಂಬೆ ಹಣ್ಣಿನ ಒಂದು ರಸ ಆಗಿರ್ಬೋದು, ಅಥವಾ ನಿಮಗೆ ಹಿಂದಿನ ಸಂಚಿಕೆಗಳಲ್ಲಿ ತೋರಿಸಿದ ಹಾಗೆ ಈ ಒಂದು ಗರಿಕೆ ಹುಲ್ಲಿನ ರಸ ಆಗಿರ್ಬೋದು, ಅಥವಾ ಗೋಧಿ ಹುಲ್ಲಿನ ರಸ ಅಂತೇಳಿ ನಾವು ಮಾಡ್ಬೋದು. ಸೊ ಈ ಗೋಧಿ ಹುಲ್ಲಿನ ರಸ ಅಂತಂದರೆ ಸುಮಾರು ಒಂದು ಎಂಟು ದಿನದ ಬೆಳೆದಿರುವಂಥ ಒಂದು ಹುಲ್ಲನ್ನು ತೆಗೆದುಕೊಂಡು ನಾವು ಅದನ್ನ ಕಟ್ ಮಾಡಿ ಆ ರಸ ಮಾಡ್ಕೊಂಡು ಕುಡಿದ್ರು ಕೂಡ ನಮಗೇನಾಗ್ತದೆ, ರಕ್ತ ಇಂಪ್ರೂವ್ ಆಗ್ತದೆ. ಸೊ ಹಾಗೆ ಈ ಗರಿಕೆ ಹುಲ್ಲನ್ನು ಅಷ್ಟೇ, ಇದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸ್ವಲ್ಪ ನೀರನ್ನು ಬೆರೆಸಿ ಮಿಕ್ಸಿಗೆ ಹಾಕಿ ನಾವು ಇದನ್ನ ತಗೊಂಡಾಗ್ಲೂ ಕೂಡ ಏನಾಗ್ತದೆ, ನಮಗೆ ರಕ್ತ ಇಂಪ್ರೂವ್ ಆಗ್ತದೆ. ಸೊ ಹಾಗೆ ರಕ್ತ ಇಂಪ್ರೂವ್ ಆಯಿತು, ಪಿತ್ತ ಕಡಿಮೆ ಆಯಿತು. ಸೊ ಕೆಲವು ಸಮಸ್ಯೆಗಳು ಇವತ್ತು ಗಡ್ಡೆಗಳಿದ್ದಾಗ ನಾವೇನು ಮಾಡಬೇಕು, ಅಥವಾ ಬೇರೆ ಬೇರೆ ಸಮಸ್ಯೆಗಳಿದ್ದಾಗ ಏನು ಮಾಡಬೇಕು ಅಂತಂದರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಈ ಲೋಳಸರ ಅಂತ ಬರ್ತದೆ, ನಮ್ಮ ಮನೆಗಳಲ್ಲಿ ಪಾಟ್ಗಳಲ್ಲೆಲ್ಲ ಬೆಳೆಸ್ತೇವೆ. ಸೊ ಈ ಲೋಳಸರ ಬಂದ್ಬಿಟ್ಟು ನಮ್ಮ ಸಂಸ್ಕೃತದಲ್ಲಿ ಕುಮಾರಿ ಅಂತ ಹೇಳ್ತಾರೆ. ಕುಮಾರಿ ಅಂದರೆ ಹೆಣ್ಮಕ್ಳು ಅಂತ ಅರ್ಥ. ಸೊ ಹೆಣ್ಮಕ್ಳಿಗೆ ಇದು ಅಮೃತದ ರೀತಿ ಕೆಲಸ ಮಾಡುತ್ತೆ. ಸೊ ಇದನ್ನ ಹೇಗೆ ಬಳಸಬೇಕು ಅಂತಂದರೆ, ಸುಮಾರು ಒಂದು ಎರಡು ಇಂಚು ಉದ್ದ, ಒಂದು ಎರಡು ಇಂಚ್ ಅಗಲ, ಅಥವಾ ಒಂದು ಚಮಚದಷ್ಟು ಆ ಜೆಲ್ಲನ್ನು ಒಂದು ಹತ್ತರಿಂದ ಹದಿನೈದು ಕಪ್ಪು ತುಳಸಿ ಎಲೆನ ಅದ್ರ ಜೊತೆಗೆ ಮಿಕ್ಸ್ ಮಾಡಿ ನಾವು ನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿಂತಾ ಬಂದರೂ ಏನಾಗ್ತದೆ, ಈ ಒಂದು ಸಮಸ್ಯೆ ನಿವಾರಣೆ ಆಗ್ತದೆ, ಗರ್ಭದಲ್ಲಿರ್ತಕ್ಕಂಥ ಸಮಸ್ಯೆ. ಸೊ ಪ್ರಾರಂಭಿಕ ಹಂತದಲ್ಲಿ ಇದ್ದಾಗ ಏನಾಗ್ತದೆ, ಇಷ್ಟೇ ಸಾಕು, ಗರಿಕೆ ಹುಲ್ಲಿನ ರಸ ಮತ್ತು ಬೆಟ್ಟದ ನೆಲ್ಲಿಕಾಯಿ ಮತ್ತು ತುಳಸಿ ಮತ್ತು ಈ ಅಲೋವೆರಾ ಅಥವಾ ಲೋಳಸರ. ಸೊ ಇದ್ರ ಜೊತೆಗೆ ನಾವು ಏನು ಮಾಡಬೇಕು ಅಂತಂದರೆ, ಕೆಲವರಿಗೆ ಮಹಿಳೆಯರಿಗೆ ಏನಾಗಿರುತ್ತೆ, ಈ ಗರ್ಭದಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳಾಗಕ್ಕೆ ಕಾರಣ ಬಂದ್ಬಿಟ್ಟು ಈ ಪಿಟ್ಯುಟರಿ ಗ್ರಂಥಿ ಅಂತ ಇರುತ್ತೆ ನಮ್ಮ ಮೆದುಳಲ್ಲಿ. ಸೊ ಈ ಪಿಟ್ಯುಟರಿ ಗ್ರಂಥಿ ಮತ್ತು ಗರ್ಭಕ್ಕೂ ನೇರವಾದ ಸಂಬಂಧ ಇದೆ. ಸೊ ಅಲ್ಲಿ ಸಮಸ್ಯೆಗಳಾದಾಗ, ಸ್ವಲ್ಪ ಗುಳ್ಳೆಗಳಿದ್ದಾಗ ಏನು ಮಾಡ್ಬೇಕಂದ್ರೆ, ಈ ದೇಶಿ ಹಸುವಿನ ತುಪ್ಪವನ್ನು ನಾವೇನು ಮಾಡಬೇಕು, ನಿತ್ಯ ರಾತ್ರಿ ಮಲಗುವಾಗ ನಾವು ಮೂಗಿಗೆ ಹಾಕೊಂಡ್ರೆ ಏನು ಮಾಡ್ತದೆ, ಈ ಗಂಟ್ಲಿಂದ ಮೇಲೆ ಬರ್ತಕ್ಕಂಥ ಎಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಇದು ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಸೊ ಅದರರ್ಥ ಈ ಪಿಟ್ಯುಟರಿ ಗ್ರಂಥಿನ ಇದು ಕ್ರಿಯಾಶೀಲಗೊಳಿಸ್ತದೆ. ಸೊ ಆವಾಗ ಗರ್ಭಕ್ಕೆ ಇದು ತುಂಬ ಅತ್ಯುತ್ತಮವಾಗಿ ಕೆಲಸ ಮಾಡ್ತದೆ. ಹಾಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಗರ್ಭದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ರಕ್ತವನ್ನು ಇಂಪ್ರೂವ್ ಮಾಡ್ಕೋಬೇಕು, ಜೊತೆಗೆ ಈ ಪಿಟ್ಯುಟರಿ ಗ್ಲ್ಯಾಂಡ್ನ ಚೆನ್ನಾಗಿಟ್ಕೊ ಕ್ರಿಯಾಶೀಲವಾಗಿ ಇಟ್ಕೋಬೇಕು. ಮತ್ತು ಈ ಮುಟ್ಟಿನ ಸಮಯದಲ್ಲಿ ನಾವು ಏನು ಮಾಡಬೇಕು ಅಂತಂದರೆ ಭಾಳ ಜಾಗರೂಕತೆಯಿಂದ ಅದನ್ನ ಪೋಷಣೆ ಮಾಡ್ಕೋಬೇಕು. ನಮ್ಮ ಹಳೆಯ ಕಾಲದಲ್ಲಿ ನಮ್ಮ ದೇಶದಲ್ಲಿ ಮುಟ್ಟಾದ ಒಂದು ಮೂರು ಅಥವಾ ನಾಲ್ಕು ದಿನದ ಮೇಲೆ ರಕ್ತಸ್ರಾವ ನಿಂತಾದ್ಮೇಲೆ ಏನು ಮಾಡ್ತಾಯಿದ್ರು ಅಂದರೆ ಆ ಕೊನೆಯ ದಿನ ಏನು ಮಾಡ್ತಾಯಿದ್ರು, ಆ ಒಂದು ನಾಟಿ ಹಸುವಿನ ಒಂದು ಮೂವತ್ತರಿಂದ ನಲವತ್ತು ಎಮ್ ಎಲ್ ಗೋಮೂತ್ರವನ್ನು ಕುಡಿತಾ ಇದ್ರು, ಶುದ್ಧ ದೇಶಿ ಹಸುವಿಂದು. ಅಂದರೆ ಅರ್ಥ ಅಲ್ಲಿರ್ತಕ್ಕಂಥ ಸೋಂಕುಗಳಾಗಿರ್ಬೋದು, ಅಲ್ಲಿರ್ತಕ್ಕಂಥ ದೋಷಗಳಾಗಿರ್ಬೋದು, ಅದೆಲ್ಲ ನಿವಾರಣೆ ಆಗಲಿ ಅಂತ ಒಂದು ಉತ್ತಮವಾದಂಥ ಸಂಸ್ಕೃತಿ ಇತ್ತು. ಹಾಗೆ ಸುಮಾರು ಜನ ಇವತ್ತು ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇರೋರು ಈ ಒಂದು ಮನೆ ಮದ್ದು ಮಾಡಿಕೊಂಡು ತಮ್ಮ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೋದು. ಸೊ ಕೆಲವ್ರಿಗೆ ಏನಾಗಿರುತ್ತೆ ಅಂತಂದರೆ ಒಂದು ಈ ಪದಾರ್ಥಗಳು ಸಿಗೋದು ಸಿಗ್ತವೆ, ಬಟ್ ಮಾಡ್ಕೊಳ್ಳೋಕ್ಕೆ ಕಾಲಾಂತ ಕಾರಣಾಂತರಗಳಿಂದ ಆಗ್ತಾ ಇರೋದಿಲ್ಲ. ಸೊ ಅಂಥವರು ಬಂದು ನಾವು ಗರ್ಭ ಸಂಜೀವಿನಿ ಅಂತೇಳಿ ಒಂದು ನಾಟಿ ಹಸು ಗಂಜಲದಲ್ಲಿ ನಾವು ಔಷಧಿ ಮಾಡ್ತೇವೆ. ಜೊತೆಗೆ ಬೇರೆ ಬೇರೆ ಗಿಡಮೂಲಿಕೆಗಳನ್ನು ಬಳಸಿ ಮಾಡಿರ್ತಕ್ಕಂಥ ಚೂರ್ಣಗಳಿರ್ತವೆ. ಸೊ ಈ ಒಂದು ತುಪ್ಪದಲ್ಲಿ ಮಾಡಿರೋ ಔಷಧಿಗಳೆಲ್ಲ ಸಿಗ್ತವೆ. ನೀವು ವೈದ್ಯರನ್ನ ಭೇಟಿಯಾಗಿ ಅದನ್ನ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳೋ.